ವೀಕ್ಷಕರೇ, ನಿರ್ದೇಶಕ ಕೀರ್ತಿ ಕುಚೇಲ ಅವ್ರ ಜೊತೆಗಿನ ಮಾತನ್ನು ಮುಂದುವರಿಸ್ತಾ ಹೋಗ್ತೇನೆ. ಕುಚೇಲ, ಈಗ ನಿಮ್ಮ ದೊಡ್ಡ ಮನೆಯ ಒಂದು ಕುಡಿಗೆ ನಿರ್ದೇಶನ ಮಾಡುವಂಥ ಅವಕಾಶ ಹೇಗೆ ಸಿಕ್ತು ಅನ್ನೋದನ್ನು ಹೇಳ್ತಾ ಹೋದ್ರಿ. ಈ ಚಿತ್ರದ ಕತೆ ನಾವು ಕೇಳಬಾರ್ದು ಆ್ಯಕ್ಚುಲಿ, ಅಂದರೆ ಸೀಕ್ವೆನ್ಸಲ್ಲಿ ನಿಮಗೇನೋ ಸೀಕ್ರೆಟ್ಸ್ ಇರುತ್ತೆ. ಚಿತ್ರಕ್ಕೆ ಹೀರೋಯಿನ್ ಅಂತ ಬಂದಾಗ ಪ್ರಮುಖ ಪಾತ್ರದಲ್ಲಿ ವಿನಯ್ ರಾಜ್ಕುಮಾರ್, ಹೀರೋಯಿನ್ ಅಂತ ಬಂದಾಗ ಸೆಲೆಕ್ಷನ್ ಯಾರು ನಿಮ್ಮ ಆಯ್ಕೆ ಆಗಿದ್ದರು, ಯಾರನ್ನು ಆಯ್ಕೆ ಮಾಡಿದ್ರು?
ಹೌದು. ಇಲ್ಲ, ಆ್ಯಕ್ಚುಲಿ ನಾನು ಏನಂತ ಸೆಲೆಕ್ಟ್ ಮಾಡಿದ್ದು, ನಾನು ಫಸ್ಟು ಕತೆ ಬರೆದಾಗ ನಾನು ನಿಖಿತಾ ಬೊಲ್ಲಮ್ಮ ಅಂತ ಒಬ್ಬರು ತೆಲ್ ತೆಲುಗು ಹೀರೋಯಿನ್ ಇದ್ದರು, ತಮಿಳ್ ಮತ್ತು ತೆಲುಗು ಮಾಡಿದರು. ಅವರು ಆ್ಯಕ್ಚುಲಿ ಕನ್ನಡ ಹುಡುಗಿನೇ. ಸೊ ಅವ್ರನ್ನ ಫಸ್ಟು ಹೀರೋಯಿನ್ ಮಾಡೋಣ ಅಂತ ನಾನು ಪ್ಲ್ಯಾನ್ ಮಾಡಿದ್ದು.
ಹ್ಞೂ,
ಅದೇನಾಯಿತು, ಸೊ ಮಾತಾಡ್ತಾ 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 ಅವ್ರದ್ದೊಂದಷ್ಟು ಡೇಟ್ ಪ್ರಾಬ್ಲಮ್ ಆಯಿತು, ಅದಾಯ್ತು ಇದಾಯಿತು. ನನಗನ್ನಿಸ್ತು ಮತ್ತೆ ನಾನು ಬೇರೆ ಲ್ಯಾಂಗ್ವೇಜಿಂದ ಕರೆಸಿ ಅವ್ರ ಡೇಟೆಲ್ಲ ಮ್ಯಾನೇಜ್ ಮಾಡ್ಕೊಂಡು ಮಾಡೋದು, ನಮ್ಮ ಕನ್ನಡದಲ್ಲಿ ತುಂಬ ಚೆನ್ನಾಗಿದೆ ಹೀರೋಯಿನ್ ಅವರೆಲ್ಲ ಅಂತ ಅಂದಾಗ ಅವಾಗ ಅದಿತಿ ಪ್ರಭುದೇವ ಮೇಡಮ್ಮು ನಾನು ಫಿಕ್ಸ್ ಆದೆ, ನಮ್ಮ ಮೇಡಮ್ ಕರೆಕ್ಟ್ ಸೂಟ್ ಆಗ್ತಾರೆ ಇದಕ್ಕೆ ಅಂದ್ಬಿಟ್ಟು. ಸೊ then Aditi ಅವ್ರಿಗೆ ಹೋಗಿ ಒಂದು ಅವ್ರದ್ದೊಂದು ಶೂಟಿಂಗ್ ನಡೀತಾ ಇತ್ತು ಕಿಂಗ್ಸ್ ಕ್ಲಬ್ಬಲ್ಲಿ ನಾಗರಬಾವಿಲಿ. ಸೊ ಅಲ್ಲಿ ಹೋಗಿ ಗಣೇಶದ ಒಂದು ಪಿಕ್ಚರ್ ನಡೀತಾ ಇತ್ತು, ತ್ರಿಬಲ್ ರೀಡಿಂಗ್ ಅಂತ ಒಂದು ಸಿನಿಮಾ ನಡೀತಾ ಇತ್ತು. ಅಲ್ಲೋಗಿ ಅವ್ರಿಗೆ ರೀಡಿಂಗ್ ಕೊಟ್ಟೆ, ಕತೆ ರೀಡಿಂಗ್ ಕೊಟ್ಟೆ. ಕತೆ ಕೇಳಿ ಖುಷಿ ಆಗ್ಬಿಟ್ರು, ಸರ್ ಸಕ್ಕತ್ತಾಗಿದೆ ಈ ಪಾತ್ರ, ನಾನು ಮಾಡ್ತೀನಿ. ಅಲ್ಲ ಮೇಡಮ್ ನೀವು ಟೈಮ್ ತೊಗೊಂಡು ಯೋಚನೆ ಮಾಡಿ ಹೇಳಿ ಅಂದರು. ಇಲ್ಲ ಇಲ್ಲ, ಕತೆ ನನಗೆ ತುಂಬ ಇಷ್ಟ ಆಗಿದೆ, ನಾನು ಮಾಡ್ತೀನಿ ಸರ್ ಅಂತ ಅವರು ಇಮಿಡಿಯೇಟ್ ಫಸ್ಟ್ ಮೀಟಿಂಗಲ್ಲೇ ಫಸ್ಟ್ ಸೆಟ್ಟಿಂಗಲ್ಲೇ ಓಕೆ ಆಗೋಯ್ತು. ಸೊ ಅವರು ಅವಾಗ ಅಲ್ಲಿಂದ ನಾನು ಮಾಡ್ತೀನಿ ಸರ್ ಅಂತ ಕಮಿಟ್ ಆದರು.
ಎರಡು ಕಾಂಬಿನೇಷನ್ ನಿಮ್ಗೆ ಇಷ್ಟ ಆಯಿತು.
ಎರಡು, ಹಾಂ ಹೌದು ಹೌದು,
ಅದಿತಿ ಅಂದಾಗ ಒಂದು ವಿಚಾರ ನೆನಪಾಗುತ್ತೆ.
ಹಾಂ
ಅದಿತಿ ಪ್ರಭುದೇವ ಇಂಡಸ್ಟ್ರಿಗೆ ಬಂದಾಗ, ಬರಬೇಕು ಅಂದಾಗ, ನಾನು ಟಿ ವಿ ನೈನಲ್ಲಿ ಇದ್ದಂಥ ಸಂದರ್ಭ, ದಾವಣಗೆರೆ ಹುಡುಗಿ, ಅವ್ರಿಗೆ ಪರಿಚಯಿತರ ಮೂಲಕ ನನಗೆ ಅಪ್ರೋಚ್ ಮಾಡ್ತಾರೆ.
ಹ್ಞೂ
ನಾನು ನ್ಯೂಸ್ ಚಾನಲಲ್ಲಿ ಕೆಲಸ ಮಾಡಬೇಕು, ಏನಾದರೂ ಅವಕಾಶ ಮಾಡಿದ್ವಿ ಸರ್. ನಾನು ತುಮಕೂರು ವರದಿಗಾರ, ಬೆಂಗಳೂರು ನಮ್ಮ ಸೀನಿಯರ್ ಒಬ್ಬರಿಗೆ ರೆಫರ್ ಮಾಡಿಸ್ತೀನಿ. ಆಗ ಅವರು ಇಂಟರ್ವ್ಯೂ ಕೊಡ್ತಾರೆ. ಇಂಟರ್ವ್ಯೂ ಕೊಟ್ಮೇಲೆ ಸೆಲೆಕ್ಟ್ ಕೂಡ ಆಗ್ತಾರೆ. ಸೆಲೆಕ್ಟ್ ಆದಮೇಲೆ ಕೆಲವು ದಿನಗಳು ನೈಟ್ ಶಿಫ್ಟ್ ಮಾಡಬೇಕಾಗತ್ತೆ. ಆ ಸಂದರ್ಭದಲ್ಲಿ ಅವ್ರಿಗೇನೋ ಧಾರಾವಾಹಿಗಳ ಲಿಂಕ್ ಸಿಗ್ತೋ ಏನೋ, ನಂತರ ಅವರು ನಿಮ್ಮ ಪ್ರಪಂಚಕ್ಕೆ ಎಂಟ್ರಿ ಆಗ್ತಾರೆ.
ಹಾಂ ಹಾಂ
ಅದು ನಮಗೂ ಎಲ್ಲ ಒಂದು ಕಡೆ ನಮ್ಮ ಒಂದು ಸಣ್ಣ ಸಹಕಾರನೂ ಕೂಡ ಅವ್ರಿಗೆ ಸಿಕ್ತು ಅಂತ ಅನಿಸ್ತದೆ.
ಹಾಂ
ಸೊ ನಾನು ಇದಾದ್ಮೇಲೂ ಕೂಡ ಕಳೆದ ಒಂದು ಆರು ತಿಂಗಳಿಂದೆ ನಾನು ಫೋನ್ ಮಾಡಿದ್ದೆ, ತುಂಬ ಖುಷಿಪಟ್ಟರು, ಓ ಜಯಣ್ಣ ಸರ್ ಅಂತ. ಸೊ ನಿಮ್ಮ ಸಿನಿಮಾದ ಹೀರೋಯಿನ್ನು ಅದಿತಿ ಅಂದಾಗ ಈ ಒಂದು ಸಂದರ್ಭ ನೆನಪಾಯಿತು.
ತುಂಬ ಒಳ್ಳೆಯ ವಿಚಾರ ಹೇಳಿದ್ರಿ.
ಹಂಗಾಗಿ ಅದಿತಿ ಮತ್ತು ಇವರ ಕಾಂಬಿನೇಷನ್ ಹೋದಾಗ ನಿಮ್ಮ ಕನಸನ್ನು ಏನಿತ್ತು, ಒಂದು ಕಂಟೆಂಟನ್ನು ಹೊರತರಬೇಕಾದ್ರೆ ನಿಮ್ಗೊಂದು ಕ ಕನಸಿರುತ್ತೆ, ಅವರನ್ನು ಪಿಕ್ಚರೈಸ್ ಮಾಡಬೇಕಾದ್ರೆ ಇಬ್ಬರ ಕೋರ್ಡಿನೇಷನ್ ಹೇಗಿತ್ತು ಸರ್?
ಸರ್ ನನಗೇನಂದರೆ ಈಗ ನನ್ನ ಕಥೆಯಲ್ಲಿ ಹೀರೋ, ಸಿನಿಮಾದಲ್ಲಿ ಹೀರೋ ಕ್ಯಾರೆಕ್ಟರ್ಸು ಕುಮಾರ ಅಂತ.
ಹ್ಞೂ
ಅಂದರೆ ಒಬ್ಬ ಕುಮಾರ ಅಂದರೆ ಒಬ್ಬ ಹಳ್ಳಿ ಹುಡುಗನ ಥರ ಇರಬೇಕಿತ್ತು ನನಗೆ, ಕಂಪ್ಲೀಟ್ ಹಳ್ಳಿ ಒಂಥರ ಒಂದು ನೈಂಟೀಸ್ ಫೀಲ್ ಆ ಥರ ಬೇಕಾಗಿತ್ತು. ಸೊ ಅದನ್ನು ನಾನು ವಿನಯ್ ಸರಲ್ಲಿ ಆ್ಯಕ್ಚುಲಿ ನಾನು ಫಸ್ಟ್ ನೋಡಿದೆ. ಗ್ರಾಮಾಯಣ ಅಂತ ಒಂದು ಟೀಸರ್ ರಿಲೀಸ್ ಆಗಿತ್ತು. ಆ ಟೀಸರ್ ನೋಡಿ ಪಕ್ಕಾ ಪ್ಯೂರ್ ಇದು ಒಳ್ಳೆ ಹಳ್ಳಿ ಥರ ಕಾಣಿಸ್ತಾರೆ ಅಂದ್ಬಿಟ್ಟು ಅಲ್ಲಿ ಫಿಕ್ಸ್ ಆದೆ. ಈ ಹಳ್ಳಿ ಥರನೇ ಅನಿಸ್ಬೇಕಲ್ಲ ಈ ಹೀರೋಯಿನ್ ಪೇರ್ ಕೂಡ, ಯಾರು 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 ಅವಾಗ ಇವರು ಮೇಡಮ್ ಒಂದಷ್ಟೆಲ್ಲ ನೋಡಿದಾಗ ಲಂಗ ದಾವಣಿ ಅದೆಲ್ಲ ನೋಡಿದಾಗ ಏ ಇಲ್ಲ ಕಣ್ರಿ ಇದು ಸೂಪರ್ ಅಂದರೆ ಪರ್ಫೆಕ್ಟ್ ಜೋಡಿ ಅಂದ್ಬಿಟ್ಟು ಅವಾಗ ಫಿಕ್ಸ್ ಆಗಿ, ಸೊ then ನಾನು ಸ್ಕ್ರೀನ್ ಮೇಲೆ ಒಂದು ತರಬೇಕು ಅಂತ ಒಂದು ಫೋಟೋಶೂಟ್ ಮಾಡಿಸಿದಾಗ ಏ ಪಕ್ಕ ಇದೆ ಅಂತ ಅವಾಗ ಫಿಕ್ಸ್ ಆಗಿದ್ದು ನಾನು.
ಹ್ಞೂ ಅದಿತಿಯೂ ಕೂಡ ಗ್ರಾಮೀಣ ಭಾಗದ ಬದುಕನ್ನು ಚೆನ್ನಾಗಿ ಗೊತ್ತಿರೋರು, ಹಾಗಾಗಿ ನಿಮ್ಗೆ ಹಂಗೆ ಅನಿಸ್ತು.
ಹೌದು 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 ಹೌದು.
ಈ ಸಿನಿಮಾ ನೀವು ಶುರು ಮಾಡಿ ಎಷ್ಟು ವರ್ಷ ಆಯಿತು ಸರ್?
ಸಿನಿಮಾ ಶುರು ಮಾಡಿ ಸರ್ ನನಗೆ ಕರೆಕ್ಟ್ ಶೂಟ್ಗೆ ಹೋಗಿ ಮೂರು ವರ್ಷ ಆಯಿತು. ಶೂಟ್ಗೆ ಹೋಗಿ ನಾನು ಆನ್ ಫ್ಲೋರ್ಗೆ ಹೋಗಿ ಕೋವಿಡ್ ಟೈಮಲ್ಲಿ.
ಕೊರೋನಾ ಕೊರೋನಾ ಟೈಮಲ್ಲ ಹ್ಞೂ
ಸೊ ಸಿನಿಮಾ ಈಗ ಆಲ್ರೆಡಿ ಬೇಗ ರಿಲೀಸ್ ಆಗಬೇಕಾಯ್ತು, ಒಂದು ಲಾಕ್ಡೌನ್ ಸಿಕ್ತು ನಮಗೆ. Then Appu ಸರ್ದು
ಇಶ್ಯೂ ಆಯಿತು.
ಇನ್ ಬಿಟ್ವೀನ್ ಅದೊಂದು ಪ್ರಾಬ್ಲಮ್ ಆಯ್ತಲ್ಲ, ಸೊ ಹಂಗಾಗಿ ನಮ್ಮ ಸಿನಿಮಾ ಸ್ವಲ್ಪ ಡಿಲೇ ಆಯಿತು. ಬಟ್ ಈಗ ರಿಲೀಸ್ ಅಂತ ಫಿಕ್ಸ್ ಆಗಿದೆ ಈಗ.
ಈಗ ವಿನಯ್ ರಾಜ್ಕುಮಾರ್ ಅಂದಾಗ ಅವ್ರ ತಂದೆ ರಾಘವೇಂದ್ರ ರಾಜ್ಕುಮಾರ್ ಪಾತ್ರನೂ ಕೂಡ ದೊಡ್ಡದಿರುತ್ತೆ.
ಹೌದು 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 ಹೌದು
ಅಂದರೆ ಪಾತ್ರದ ಆಯ್ಕೆ, ಸಿನಿಮಾದ ಆಯ್ಕೆ, ಪ್ರೊಡಕ್ಷನ್ ಆಯ್ಕೆ, ನಿರ್ದೇಶಕನ ಆಯ್ಕೆ, ಇದರಲ್ಲಿ ರಾಘವೇಂದ್ರ ರಾಜ್ಕುಮಾರ್ ಅವ್ರದ್ದೇನಿತ್ತು?
ಹೌದು ಹೌದು ಹೌದು. ಅಪ್ಪಾಜಿಯವರು ತುಂಬ ಟಿಪ್ಸ್ ಕೊಟ್ಟರು, ಹಿಂಗೆ ಮಾಡಿ ಅಪ್ಪಾಜಿ, ಹಿಂಗೆ ಮಾಡು ಅಪ್ಪಾಜಿ, ಹಿಂಗೆ ಹಿಂಗಿರುತ್ತೆ ಹಿಂಗಿರುತ್ತೆ ಹಿಂಗಿರುತ್ತೆ, ಒಂದಷ್ಟು ಟಿಪ್ಸ್ ಕೊಟ್ಟರು, ಒಂದಷ್ಟು ಐಡಿಯಾಗಳು ಕೊಟ್ಟರು, ಒಂದಷ್ಟು ಎಲ್ಲ ಹೇಳ್ಕೊಟ್ರು, ಹಿಂಗಿರುತ್ತೆ ಹಿಂಗಿರುತ್ತೆ. ನಮಗೆ ಆ್ಯಕ್ಚುಲಿ ನನ್ನೊಂದು ಎಂಥ ಪುಣ್ಯ ಅಂದರೆ, ನಾನು ಅವ್ರ ಮನೆಗೆ ಹೋಗ್ತಿದ್ದೆ ಡೈಲಿ. ಹೋದರೆ ವಿನಯ್ ಸರ್ಗೆ ರಿಹರ್ಸಲ್ ಮಾಡೋಕ್ಕಂತ ಹೋಗ್ತಾಯಿದ್ವಿ. ಈಗ ಈ ಟೈಮಲ್ಲಿ ರಿಹರ್ಸಲ್ ಮಾಡೋದು ಬೇರೆಯವರೆಲ್ಲ ತುಂಬ ಕಷ್ಟ. ಬಟ್ ವಿನಯ್ ಸರು ಬನ್ನಿ ನಾವು ರಿಹರ್ಸಲ್ ಮಾಡೋಣ, ಅದು ಸಖತ್ ಪ್ರಿಪ್ರೇಷನ್ ಅವ್ರದ್ದು. ಆ ಟೈಮಲ್ಲಿ ಹೋದಾಗ ಅಪ್ಪಾಜಿ ಇರೋರು. ಮಧ್ಯಾಹ್ನ ಊಟ ಅವ್ರ ಅವ್ರ ಮನೇಲೆ ಊಟ ಅಲ್ವಾ, ಅವ್ರ ಮನೇಲಿ ಯೂಶ್ವಲಿ ನಾನ್ ವೆಜ್ ಇದ್ದೇ ಇರುತ್ತೆ ಯಾವಾಗಲೂ. ನಾನು ಮಟನೇ ತಿನ್ನಲ್ಲ ಫಸ್ಟು. ಸೊ ಒಂದಿನ ಅಪ್ಪಾಜಿ ಬಂದರು, ಅಪ್ಪಾಜಿ ಊಟ ಮಾಡಿ ಅಪ್ಪಾಜಿ ಅಂದರೆ ನಾನು ಇಲ್ಲ ಅಪ್ಪಾಜಿ ನಾನು ಆಚೆ ಹೋಗಿ, ಏ ಏನು ಮಾತಾಡ್ತೀರಾ ಅಪ್ಪಾಜಿ, ನಮ್ಮ ಮನೆಗೆ ಬಂದು ನೀವು ಆಚೆ ಹೋಗೋದಾಗೆ, ಬನ್ನಿ ಊಟ ಮಾಡಿ ಅಂತ ಬಂದರು. ಊಟ ಎಲ್ಲ ಹಾಕಿದ್ರು. ಅವ್ರ ಮನೇಲಿ ಇದು ಮಟನ್ ವಡೆ ಆ ಥರ ಅದೇನೋ ಮಾಡ್ತಾರೆ, ಅದನ್ನು ಹಾಕಿದ್ರು. ನನಗೆ ಗೊತ್ತಿಲ್ಲ, ನಾನು ಮಟನೇ ತಿನ್ನಲ್ಲ ಸರ್. ಅವತ್ತು ಲಿಟ್ರಲಿ ನಾನು ಮಟನ್ ತಿಂದಿದ್ದೀನಿ, ನನಗೆ ಗೊತ್ತೇ ಇಲ್ಲ ಮಟನ್ ಅಂತ. ಆಮೇಲೆ ಊಟ ಆಮೇಲೆ ಅಪ್ಪಾಜಿ ಹೇಳಿದ್ರು, ಹೆಂಗಿತ್ತು ಅಪ್ಪಾಜಿ ಮಟನ್ ವಡೆ ಅಂತ.
ಹಾಂ,
ನಾನು ತುಂಬ ಚೆನ್ನಾಗಿತ್ತು ಅಪ್ಪಾಜಿ. ಅವಾಗ ಅಪ್ಪಾಜಿ ಕತೆಗಳೆಲ್ಲ ಸ್ಟಾರ್ಟ್ ಮಾಡಿದ್ರು.
ಅಲ್ಲ, ಅವರು ಅವ್ರು ಕೊಡೋ ಪ್ರೀತಿನಲ್ಲಿ ನೀವು ಎಲ್ಲ ಮರ್ತೋಗಿದ್ದೀರ, ಎಲ್ಲ ಮರ್ತೋಗಿದ್ದೀರ, ನಿಮ್ಮನ್ನು ನೀವೇ ಮರ್ತಿದ್ದೀರ.
ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ, ಮರ್ತೋದೆ ನನ್ನ ನಾನೇ ಮರ್ತೋದೆ. ಅಲ್ಲಿ ಅಪ್ಪಾಜಿ ಹೇಳಿದ್ರು ಅವಾಗ, ಊಟ ಮಾಡಲ್ಲ ಬಂದು ಕುತ್ಕೊಂಡ್ವಿ. ಅಪ್ಪಾಜಿ ನನ್ನ ಹಿಂದೆ ನಮ್ಮ ಚಿಕ್ಕಪ್ಪವ್ರು ಇದ್ದಾಗ ಎಲ್ಲರೂ ಡೈರೆಕ್ಟರ್ಗಳು ಬಂದು ಇಲ್ಲಿ ಟೇಬಲ್ ಊಟ ಮಾಡ್ತಾಯಿದ್ರು. ಊಟ ಮಾಡಿ ಹ್ಞೂ ವರದಪ್ಪವ್ರು ಇದ್ದಾಗ ಊಟ ಮಾಡಿ ಬಂದು ಒಂದು ಅರ್ಧ ಗಂಟೆ ಒನ್ ಅವರ್ ಕೊಂಡು ತಾಂಬೂಲ ಹಾಕೊಂಡು ಇಲ್ಲಿ ಇಲ್ಲಿ ಮಲಗ್ತಾ ಇದ್ವಿ.
ವರದರಾಜ ವರದರಾಜ್
ಮಧ್ಯಾಹ್ನ ಮೂರು ಗಂಟೆವರೆಗೂ ಮಲಗಿ ನಿಮ್ ರಿಲ್ಯಾಕ್ಸ್ ಮಾಡಿ ಆಮೇಲೆ ಡಿಸ್ಕಸ್ ಮಾಡ್ತಾ ಇದ್ವಿ. ಅಂದರೆ ಒಂದಷ್ಟು ಜನ ನಮ್ಮ ಮನೆಗೆ ಬರೋ ರೈಟರ್ಸ್ ಎಲ್ಲ ನಮ್ದು ಹಿಂಗಿತ್ತು ಪದ್ಧತಿ, ನೀವು ಹಂಗೆ ಮಾಡಿ, ನೀವು ತಲೆ ಕೆಡಿಸ್ಕೊಡಿ, ನಿಮ್ಗೆ ಏನು ಇಷ್ಟ ಬರ್ತದೆ ಅದು ಮಾಡಿ. ಬಟ್ ಅಪ್ಪಾಜಿನ ತುಂಬ ಪ್ರೀತಿಯಿಂದ ನಮಗೆ ಸಖತ್ತು ಗೈಡ್ ಮಾಡ್ತಾ ಹೋದರು.
ಅಲ್ಲ, ನೀವು ಕೂಡ ಒಬ್ಬ ಹಳ್ಳಿ ಹುಡುಗ, ನಿಮಗೆ ದೊಡ್ಡ ಮನೆಯ ಒಡನಾಟ ಸಿಕ್ಕಿರೋದು ಒಂದು ಅದೃಷ್ಟನೇ ನಾವು ಅನ್ಕೋಬೋದು.
ಅದೃಷ್ಟ, ಖಂಡಿತ ಅದೃಷ್ಟ.
ಸೊ ಈಗ ಆಯಿತು, ಇದರಲ್ಲೆಲ್ಲ ಆಯಿತು. ಈ ಸಿನಿಮಾ ಕಂಟೆಂಟ್ ಬಂದಾಗ ಅವರ ರಾಘಣ್ಣ ಆಗ್ಬೋದು, ಅವ್ರ ಮನೆಯವರಾಗ್ಬೋದು, ಶೂಟಿಂಗ್ ಸ್ಪಾಟ್ ಬರ್ತಿದ್ರಾ ನಿಮಗೇನಾದರೂ?
ಹ್ಞೂ ಹ್ಞೂ ಹಾಂ, ಯುವ ಸರ್ ಎಲ್ಲ ಬಂದವ್ರೆ.
ಹ್ಞೂ
yuvarajkumar ಅವರು ಶೂಟಿಂಗ್ ಸ್ಪಾಟ್ಗೆ ಒಂದು ಮೂರು ಸಲ ಬಂದರು. ಅವ್ರು ಬಂದೆಲ್ಲ ನೋಡಿದ್ರು, ಅವರು ಖುಷಿ ಆದರು. ನಾನು ಟೀಸರ್ ನೋಡಿ ಫಸ್ಟ್ ಕಾಲ್ ಅವ್ರದ್ದೇ. ನಾನು ಸ್ವಿಚ್ ಆಫ್ ಮಾಡಿದ್ದೆ ಟೀಸರ್ ರಿಲೀಸ್ ಮಾಡಿದಾಗ, ಸ್ವಿಚ್ ಆಫ್ ಮಾಡಿದ್ದೆ. yuvarajkumar ಯುವ ಸರ್ ನಂದು ವಾಟ್ಸಪ್ ಕಾಲ್ ಮಾಡಿ ಸ್ವಿಚ್ ಆಫ್ ಆಗಿದೆ ಅಂದ್ಬಿಟ್ಟು ವಾಟ್ಸಪ್ ಕಾಲ್ ಮಾಡಿ ಫಸ್ಟ್ ಮಾಡಿ ಡೈರೆಕ್ಟ್ರೆ ಖುಷಿ ಆಗ್ಬಿಡ್ತು, ಸಕ್ಕತ್ತ ಮಾಡಿ ಟೀಸರ್ ಅಂತ ಯುವ ಸರ್ ಫಸ್ಟ್ ವಿಶ್ ಮಾಡಿದ್ದು.
ಸರ್, ನೀವು ಗಾಂಧಿನಗರಕ್ಕೆ ಕಾಲಿಟ್ಟು ಎಷ್ಟು ವರ್ಷ ಆಯಿತು? ಯಾರ್ಯಾರ ಜೊತೆ ಕೆಲಸ ಮಾಡಿದ್ದೀರಾ?
ನಾನು ಗಾಂಧಿನಗರಕ್ಕೆ ಕಾಲಿಟ್ಟು ಕರೆಕ್ಟಾಗಿ ಹದಿನಾಲ್ಕು ವರ್ಷ ಆಯಿತು.
ಓಕೆ,
ಸೊ ನನ್ನ ಗುರುಗಳು ಪಿ ಎನ್ ಸತ್ಯ, ಆರ್ ಚಂದ್ರು ಅವರು, ನಮ್ಮ ಗಜಪಡೆ ಸೀನು ಸರು, ಅರಸು ಅಂತಾರೆ, ಆಮೇಲೆ ಇನ್ನೂ ತುಂಬ ಜನ ಹಲವಾರು ಜೊತೆ ಜನ ಜೊತೆ ವರ್ಕ್ ಮಾಡಿದ್ದೀನಿ.
ಅಲ್ಲ, ಎಲ್ಲ ಪಾಪ್ಯುಲರ್ ಫೇಸ್.
ಆ ಎಲ್ಲರ ಜೊತೆ ವರ್ಕ್ ಮಾಡಿದ್ದೀನಿ ಆಲ್ಮೋಸ್ಟು.
ಹ್ಞೂ
ಎಲ್ಲ ಒಂದಷ್ಟು ಜನ ದೊಡ್ಡ ದೊಡ್ಡ ಸಿನಿಮಾ ಮಾಡೋ ಡೈರೆಕ್ಟರ್ ಜೊತೆ, ದೊಡ್ಡ ದೊಡ್ಡ ಸಿನಿಮಾ ಮಾಡೋ ಹೀರೋಗಳ ಜೊತೆ ವರ್ಕ್ ಮಾಡಿದ್ದೀನಿ. ಸೊ ಅದಂತೂ ಖುಷಿ ಇದೆ ನನಗೆ.
ಅಲ್ಲ, ನೀವು ನಟನಾಗಿ ಆಗಬೇಕು ಅಂತೇನು ಅನ್ಎಕ್ಸ್ಪೆಕ್ಟೆಡ್ ಹೋದವರು ನಿರ್ದೇಶಕನಾದ್ರಿ.
ಹೌದು ಹೌದು,
ನಿರ್ದೇಶನ ಅಂದರೆ ಯಾರ ನಿರ್ದೇಶನವನ್ನು ಹೆಚ್ಚು ಇಷ್ಟಪಡ್ತೀರಾ?
ನನಗೆ ಪುಟ್ಟಣ್ಣ ಕಣಗಾಲ್ ಅವ್ರು ತುಂಬ ಇಷ್ಟ. ಅವ್ರದ್ದು ಎಲ್ಲ ಸಿನಿಮಾ ಸಖತ್ ನನಗೆ ಆರ್ಟ್ ಫೇವ್ರೇಟ್ ಅಂದರೆ ಪುಟ್ಟಣ್ಣ ಅವ್ರದ್ದು, ಸಿದ್ಲಿಂಗ ಅವ್ರದ್ದು, ಇಬ್ಬರಿಬ್ಬರು ಸಿನಿಮಾಗಳು ತುಂಬ ಇಷ್ಟ ನನಗೆ.
ಈಗ ಅಂದೊಂದಿತ್ತು ಕಾಲ ಟೈಟಲ್ಲೇ ತುಂಬ ಡಿಫ್ರೆಂಟ್ ಆಗಿರೋವಂಥದ್ದು.
ಹಾಂ,
ಏನು ಕಥಾ ಅಂದರೆ ಏನಿದೆ ಅಂತ ಏನಾದರೂ ಒಂದು ಸಣ್ಣ ಎಳೆ ಹೇಳೋದು?
ಕಥಾ ಅಂದ್ರೆ ಅದು ಅದು ಹಂಗೆ ಹೇಳೋಕ್ಕಾಗಲ್ಲ, ಚಿಕ್ಕದಾಗಿ ಹೇಳಬೇಕು ಅಂದರೆ ಒಂದು ನೈಂಟೀಸ್ ಲೈಫು.
ಹ್ಞೂ ಹ್ಞೂ ತೊಂಬತ್ತರ ಕಾಲದ್ದು.
ಅಂದರೆ ಆ ಟೈಮಲ್ಲಿ ಹೆಗಲ ಮೇಲೆ, ಹೌದು, ಆ ಟೈಮಲ್ಲಿ ಹೆಗಲ ಮೇಲೆ ಕೈ ಹಾಕಿದವರೆಲ್ಲ ಫ್ರೆಂಡ್ಸೇ.
ಹ್ಞೂ
ಬಟ್ ಇವಾಗ ಒಂದು ಸಿಗರೇಟಿಗೆ ಕಾಸು ಕೊಟ್ಟಿಲ್ಲ ನೀನೇ ಸುಮ್ಮನೆ ಫ್ರೆಂಡ್ ಹೋಗು ಅಂತಾರೆ. ಅವಾಗ ಒಂದು ಪ್ರೀತಿನ ಹೇಳ್ಬೇಕು ಅಂದರೆ ಹಿಂದೆಗಡೆ ಲೆಟ್ರ್ ಬರ್ಬಿಟ್ಟು ಲವ್ ಲೆಟ್ರನ್ನ ಹಿಂದೆಗಡೆ ಇಟ್ಕೊಂಡು ಯಾರು ಬರ್ತಾರೆ ಅಂದರೆ ಆರು ತಿಂಗಳು ವರ್ಷ ಬರೀ ಲವ್ ಲೆಟ್ರ್ ಕೊಡೋಕ್ಕೆ ಕಾಯ್ತಾ ಇದ್ವಿ. ಇವಾಗ ಹಂಗಲ್ಲ, ಹುಡುಗಿ ನೋಡಿದ ತಕ್ಷಣ ವಾಟ್ಸಪ್ಪಲ್ಲಿ ಒಂದು ಮೆಸೇಜ್ ಹಾಕ್ಬಿಡ್ತೀವಿ I love you ಅಂತ.
ಅಂದರೆ ಸ್ಪೀಡ್ ಲೈಫು.
ಹಾಂ, ಅವಾಗ ಸಮ್ ಅಂದರೆ ಅವಾಗ ನಮ್ಮ ಹತ್ರ ದುಡ್ಡಿರಲಿಲ್ಲ, ಬಟ್ ಏನೋ ಇತ್ತು, ಎಲ್ಲ ಇತ್ತು. ಬಟ್ ಇವಾಗ ದುಡ್ಡಿದೆ, ಎಲ್ಲ ಇದೆ, ಬಟ್ ಸಮಥಿಂಗ್ ಮಿಸ್ಸಿಂಗ್. ಅದೇನು?
ಅಂದರೆ ಸಮಾಜಕ್ಕೆ ನಾವೇನು ಆ ಕಾಲದಲ್ಲಿ ಏನಿತ್ತು, ಈಗ ಏನು ಕಳ್ಕೊತಿದ್ವಿ, ಏನು ಪಡ್ಕೊಂಡಿದ್ದೀವಿ, ಏನು ಪಡ್ಕೊಂಡು ಏನು ಕಳ್ಕೊಂಡ್ವಿ, ಆ ಥರದ್ದು ಏನಾದರೂ ಸಮಥಿಂಗ್ ಇರುತ್ತೆ.
ಹೌದು ಹೌದು, ಸತ್ಯ. ಹೌದು ಹೌದು ಹೌದು, ಖಂಡಿತ ಇದೆ.
ಸೊ ಈಗ ಫೆಬ್ರವರಿ ತಿಂಗಳಲ್ಲಿ ಎಂಟೈರ್ ರಾಜ್ಯದಲ್ಲಿ ರಿಲೀಸ್ ಆಗ್ತಾ ಇದೆ.
ಹೌದು ಹೌದು,
ಏನು ಪ್ರಮೋಷನ್ಸ್ ಎಲ್ಲ ಹೇಗಾಗ್ತಾ ಇದೆ?
ಪ್ರಮೋಷನ್ಸು ಸದ್ಯದಲ್ಲೇ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಫೆಬ್ರವರಿಯಿಂದ ಪ್ಲ್ಯಾನ್ ಮಾಡ್ತಾ ಇದ್ದೀವಿ ಸಿನಿಮಾ ರಿಲೀಸ್. ಅಂದರೆ ಡೇಟ್ ಗಿಡೇನು ಫಿಕ್ಸ್ ಮಾಡಿಲ್ಲ, ಜಸ್ಟ್ ಮಾತುಕತೆ ಆಗ್ತಾ ಇದೆ. ಇನ್ನೂ ಕನ್ಫರ್ಮೇಷನ್ ಇಲ್ಲ, ಕನ್ಫರ್ಮೇಷನ್ ಸದ್ಯದಲ್ಲೇ ಮಾಡ್ತೀವಿ ಯಾವಾಗ ಏನು ಅಂತ.
ಈಗ ಕಲ್ಪತರು ನಾಡಿನ ಹುಡುಗ ನಮ್ಮ ಕಡೆಯಿಂದಲೂ ಕೂಡ ಬೆಸ್ಟ್ ವಿಶಸ್ ಹೇಳ್ತೀವಿ.
Thank you, thank you so much,
cinema ಕೂಡ ಸಕ್ಸಸ್ ಆಗಲಿ, ಮತ್ತಷ್ಟು ಅವಕಾಶಗಳು ನಿಮಗೆ ಅರಸಿ ಬರಲಿ.
thank you.
ಗಾಂಧಿನಗರದಲ್ಲಿ ಕೂಡ ನೀವು ದೊಡ್ಡ ಮಟ್ಟದ ಹೆಸರನ್ನು ಗಳಿಸಲಿ ಅಂತೇಳಿ ನಮ್ಮ ಹಾರೈಕೆ ಇರುತ್ತೆ. ಮುಂದೆ ಯಾವ ಪ್ರಾಜೆಕ್ಟ್ಗಳಿದೆ ನಿಮ್ಮ ಕೈಯಲ್ಲಿ?
ಸದ್ಯಕ್ಕೆ ಈಗ ಎರಡು ಪ್ರಾಜೆಕ್ಟ್ ಮಾತುಕತೆ ನಡೀತಾ ಇದೆ, ಸ್ಕ್ರಿಪ್ಟಲ್ಲಿದ್ದೀನಿ. ಸದ್ಯದಲ್ಲೇ ಎಲ್ಲ ಫೈನಲ್ ಆಗಿ ಒಂದು ನಾನು ದೊಡ್ಡದಾಗಿ ಅನೌನ್ಸ್ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ತಾಯಿದ್ದೀನಿ. ಬಟ್ ಒಂದಷ್ಟು ಮಾತುಕತೆಗಳಂತೂ ಆಗ್ತಾ ಇದೆ.
ಆಯಿತು ಸರ್, ಮೊದಲ ಸಿನಿಮಾ ರಿಲೀಸ್ ಆಗ್ತಾ ಇದೆ, ನಿಮ್ಮ ಕನಸಿನ ಕೂಸು. ರಾಜ್ಯದ ಜನರ ಹತ್ರ ಏನು ಕೇಳಲಿಕ್ಕೆ ಇಷ್ಟಪಡ್ತೀರಿ?
ಸೊ ನಾನು ನನ್ನ ಸಿನಿಮಾ ಬಗ್ಗೆ ಹಂಗಿದೆ ಹಿಂಗಿದೆ ಬಂದು ನೋಡಿ ನಾನು ಹೇಳಲ್ಲ. ನೀವು ಒಂದು ಸಲ ಸಿನಿಮಾ ಥಿಯೇಟ್ರಿಗೆ ಒಂದು ಪಿಕ್ಚರ್ ನೋಡಿ, ಸಿನಿಮಾ ಹೆಂಗಿದೆ ಅಂತ ನೀವು ನಿಮ್ಮ ಮನೆಯವ್ರಿಗೆ ಹೇಳಿ ಪಿಕ್ಚರ್ನ ನೀವು ಮತ್ತೆ ಕಳಿಸ್ತೀರಾ, ನಿಮ್ಮ ಪಕ್ಕದ ಮನೆಯವ್ರನ್ನ ಕಳಿಸ್ತೀರಾ ಥಿಯೇಟ್ರಿಗೆ. ಸೊ ಆ ಭರವಸೆ ನಾನು ಕೊಡಬಲ್ಲೆ. ಪ್ರತಿಯೊಬ್ಬರಿಗೂ, ಪ್ರತಿ ಏಜವ್ರಿಗೂ ಇಷ್ಟ ಆಗುವಂಥ ಸಿನಿಮಾ, ಇಡೀ ಕುಟ್ ಸಕುಟುಂಬ ಸಕುಟುಂಬ ಸಮೇತ ನೋಡುವಂಥ ಸಿನಿಮಾ.
ನಿ ನಿರ್ದೇಶಕ ಅಂದರೆ ನಾನು ಇಂಥವ್ರ ಸಿನಿಮಾ ಮಾಡಬೇಕು ಅನ್ನೋ ಒಂದು ಕನಸಿದೆ.
ಹಾಂ,
ನೀವು ಇನ್ನು ಈಗ ಇರೋವಂಥ ಹೀರೋಗಳಲ್ಲಿ ಯಾರೇ ಡೈರೆಕ್ಷನ್ ಮಾಡಬೇಕು ಅನ್ನೋ ಇಚ್ಛೆ ಇದೆ, ಕನಸು ಕನಸಿದೆ.
ಅದು ಅಲ್ಲ, ತುಂಬ ಇದೆ, ತುಂಬ ಆಸೆಗಳಿದೆ. ಅದು ಒಬ್ಬರು ಇಬ್ಬರು ಅಂತಲ್ಲ, ಅದನ್ನು ಮುಂದಿನ ದಿನಗಳಲ್ಲಿ ಅದ್ರ ಬಗ್ಗೆ ನಾನು ಹೇಳ್ತೀನಿ.
ರಾಜ್ಯದ ಜನರಿಗೆ ಹೇಳಿದರೆ, ಸಂಬಂಧಪಟ್ಟ ಹೀರೋಗಳು ಗಮನಕ್ಕೆ ಹೋದರೆ ಸೊ ಅವರು ಕೂಡ ನಿಮ್ಮನ್ನು ಎಂಟರ್ಟೈನ್ ಮಾಡ್ಬೋದೇನೋ.
ಇಲ್ಲ, ನನಗೆ ತುಂಬ ಕನಸಿದೆ.
ಫಸ್ಟ್ ಪ್ರಿಯಾರಿಟಿ ಯಾರಿದ್ದಾರೆ
ಅಲ್ಲ, ಅದು ಹಂಗೆ ಹೇಳೋಕ್ಕಾಗಲ್ಲ, ಅದು ಯಾರೋ ಒಬ್ಬರ ಹೆಸ್ರು ಹೇಳೋಕ್ಕಾಗಲ್ಲ.
ಅಲ್ಲಿ ಈಗ? ಯಾಕಂದರೆ ದೊಡ್ಡ ಮನೆಯ ಅವಕಾಶ ಸಿಕ್ಕಿರೋದು ಕುಟುಂಬದ್ದು, ಇದು ಮುಂದೆ ಬೆಳೀತಾ ಹೋಗುತ್ತೆ. ಆ ಕುಟುಂಬಕ್ಕೆ ಕೈ ಇಟ್ಟವ್ರು ಯಾರು ಕೂಡ ಹಿನ್ನಡೆ ಅನುಭವಿಸಿದ್ದಿಲ್ಲ.
ಹ್ಞೂ
ಸೊ ಹಾಗಾಗಿ ನಿಮಗೆ ನಿಮ್ಮ ಕನಸುಗಳೇನಿರುತ್ತೋ ಅದೆಲ್ಲದೂ ಕೂಡ ಈಡೇರಲಿ. ನಮ್ಮ ಜೊತೆ belagerenews ಜೊತೆ ನಿಮ್ಮ ಅಭಿಪ್ರಾಯಗಳನ್ನ ಹಂಚ್ಕೊಂಡ್ರಿ, ನಿಮಗೆ ಒಳ್ಳೆ ಸಕ್ಸಸ್ ಸಿಗಲಿ ಅಂತೇಳಿ ನಾನು ಕೂಡ ನನ್ನ ಕಡೆಯಿಂದ ವಿಶಸ್ಸನ್ನು ತಿಳಿಸ್ತಾ ಇದ್ದೀನಿ. All the best keep.
Thank you. ನಿಮ್ಮ ಮಾರ್ಗದರ್ಶನ ನಮಗೆ ತುಂಬ ಜಾಸ್ತಿ ಇದೆ. ನಮ್ಮ ಸಿನಿ ಜರ್ನಿಲಿ, ಯಾವುದೇ ಜರ್ನಿಲಿ ನಾವೆಲ್ಲೇ ತಪ್ಪು ಮಾಡ್ತಾ ಎಡುತ್ತಾ ಇದ್ರು ನೀವು ಕೂಡ ನನ್ನ ದಾರಿನ ಸರಿ ಮಾಡ್ತಾ ಹೋಗ್ತೀರಾ. ನಿಮಗೂ ಕೂಡ ನಾನು ಧನ್ಯವಾದಗಳು ಹೇಳ್ತೀನಿ. Because of ನಾನೆಲ್ಲೇ ತಪ್ಪು ಮಾಡಿದ್ರು ಫೋನ್ ಮಾಡಿ ಅಂದರೆ ಎಚ್ಚರಿಸ್ತಾ ಇರ್ತೀರಾ. ಸೊ ಈ ಥರ ಎಚ್ಚರಿಸೋರು ಇರ್ಬೇಕು ಹಿಂದೆಗಡೆ. ಯಾವತ್ತೂ ಎಲ್ಲರೂ ಒಂದು ಪಾಪ್ಯುಲಾರಿಟಿ ಸಕ್ಸಸ್ಗೆ ಏನು ಗೊತ್ತಿಲ್ಲದೇ ಮುಂದೆ ಹೋಗ್ತಾ ಇದ್ದಾಗ ದಾರಿ ತಪ್ಪು ಹೋಗ್ತಾ ಇರ್ತೀವಿ. ಅಂಥ ಟೈಮಲ್ಲಿ ಫೋನ್ ಮಾಡಿ ನೀವು ಮಾರ್ಗದರ್ಶನ ಕೊಟ್ಟು ನೀವು ಕೂಡ ಎಚ್ಚರಿಸಿ ಒಳ್ಳೆ ಸರಿ ದಾರಿಗೆ ಕಳಿಸ್ತಾ ಇದ್ದೀರಾ. ನಿಮಗೂ ಕೂಡ ನಾನು thanks ಹೇಳ್ತೀನಿ.
ನಾನು ಗ್ರಾಮೀಣ ಭಾಗದಿಂದ ಬಂದಿರೋನು.
<laughs>
ಗ್ರಾಮೀಣ ಭಾಗದ ಮಕ್ಕಳು ಪ್ರತಿಭೆ ಇರೋಂಥ ಹುಡುಗರು ಏನೋ ಸರ್ಕಸ್ ಮಾಡ್ತಿದ್ದಾರೆ ಅಂದಾಗ ನನ್ನನ್ನು ಆರಂಭದಲ್ಲಿ ಅವ್ರನ್ನ ಸ್ವಲ್ಪ ನನ್ನ ಭಾಷೆ ಕ್ರೂರವಾಗೇ ಇರುತ್ತೆ, ಕಠೋರವಾಗಿರುತ್ತೆ, ಅವತ್ತು ಬೈಕೊಳ್ಳಿ ಪರವಾಗಿಲ್ಲ.
ಹೌದೌದು, ಬಟ್ ಅದರಲ್ಲೊಂದು ಪ್ರೀತಿ ಇರುತ್ತೆ, ಅದರಲ್ಲೊಂದು ಎಚ್ಚರಿಕೆ ಇರುತ್ತೆ.
ಮುಂದೆ ಅವರು ಒಳ್ಳೇದಾದಾಗ ನನ್ನ ನೆನಪು ಮಾಡ್ಕೊತಾರೆ. ನೀವು ಸಕ್ಸಸ್ ಕಂಡಾಗ ನನಗೆ ಸಿಗೋ ಖುಷಿ ಅದು ಅಲ್ಲ, ಏನೂ ಅಲ್ಲ ಬಿಡಿ. ನಿಮ್ಗೆ ಆ ಸಕ್ಸಸ್ ಸಿಗಲಿ ಅಂತೇಳಿ ನಾನು ಕೂಡ ಪ್ರೀತಿಯಿಂದ ಹಾರೈಸ್ತೀನಿ.
ಒಂದು ಸತ್ಯ ಅದು.
Thank you ನಮ್ಮ ಜೊತೆ ಇಷ್ಟೊತ್ತು ಮಾತಾಡಿದ್ದಕ್ಕೆ.
Thank you, thank you.
ಮತ್ತೆ ಸಿನಿಮಾ ರಿಲೀಸ್ ಆದಮೇಲೆ ನಿಮ್ಮ ಚಿತ್ರತಂಡನ ಭೇಟಿ ಮಾಡಿಸಿ ಅವರನ್ನು ಕೂಡ ಮಾತಾಡ್ಸೋಣ.
ಖಂಡಿತ ಖಂಡಿತ.
ನಿಮ್ಮ ಚಿತ್ರ ಚಿತ್ರರಂಗದ ಜರ್ನಿಗೆ ನನ್ನ ಕಡೆಯಿಂದ all the best.
Thank you, thank you so much, thank you.
ವೀಕ್ಷಕರೇ, ಕೀರ್ತಿ ಕುಚೇಲ, ನಾನು ಸುಮಾರು ಒಂದಷ್ಟು ವರ್ಷಗಳ ಕಾಲ ಒಡನಾಟ ಇರುವಂಥ ಹುಡುಗ. ಏನೋ ಮನಸ್ಸಲ್ಲೊಂದು ತುಡಿತ ಇಟ್ಕೊಂಡಿದ್ದಾರೆ. ಗಾಂಧಿನಗರದ ದೊಡ್ಡ ಮನೆ ಕುಟುಂಬದ ಜೊತೆಗೆ ಒಂದು ಅವಕಾಶ ಸಿಕ್ಕಿರುವಂಥ ಕೀರ್ತಿ ಅವರಿಗೆ ಯಶಸ್ಸು ಸಿಗಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಕೂಡ ವಿಶಸ್ಸನ್ನು ತಿಳಿಸ್ತಾ ಇದ್ದೀನಿ.